ಹಾಯ್ ಫ್ರೆಂಡ್, ಬನ್ನಿ ಇವತ್ತು ಮಖಾನ್ ಪಾಯಸ ಮತ್ತು ಮಖಾನ್ ಚಾಟ್ಸ್ ಮಾಡೋಣ. ಮಖಾನ್ ಪಾಯಸ ಮಾಡೋಕ್ಕೆ ನಾನು ಒಂದೆರಡು ಸ್ಪೂನು ತುಪ್ಪ ಹಾಕಿ ಮತ್ತು ಮಖಾನ್ನ ಫ್ರೈ ಮಾಡ್ಕೋತಾ ಇದ್ದೀನಿ. ಮಖಾನ್ ಚಾಟ್ಸ್ಗೂ ಕೂಡ ಹಾಗೇ ಮಖಾನ್ನ ತುಪ್ಪ ಹಾಕಿ ಫ್ರೈ ಮಾಡ್ಕೋಬೇಕು, ಅದು ಕ್ರಿಸ್ಪಿ ಆಗೋವರೆಗೂ. ನೋಡಿ, ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಮಾಡಿದ ನಂತರ ಮಖಾನ್ನ ಸೈಡ್ಗೆ ಇಟ್ಕೊಳ್ಳೋಣ. ಸೈಡ್ಗೆ ಇಟ್ಕೊಂಡು 1 ಲೀಟ್ರ್ ಹಾಲು ಕಾಯೋಕ್ಕೆ ಇಟ್ಟಿದ್ದೀನಿ. 1 ಲೀಟ್ರ್ ಹಾಲು ಕಟ್ ಮಾಡಿ ಇಟ್ಟಿದ್ದೀನಿ. ಗಟ್ಟಿ ಹಾಲಿಡಿ, ಹಾಗೆ ಪ್ಯಾಕೆಟ್ ಹಾಲು ಬರುತ್ತಲ್ಲ ಆರೆಂಜ್ ಕಲರ್, ಅದನ್ನು ಕಟ್ ಮಾಡಿ ಇಟ್ಟಿದ್ದೀನಿ. ನೋಡಿ, ಇವಾಗ ಹಾಲು ಚೆನ್ನಾಗಿ ಕುದಿ ಬಂತು. ಅದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಹಾಗೆ ಡ್ರೈ ಫ್ರೂಟ್ಸ್ ಇಟ್ಕೊಂಡು ಬಾದಾಮ್ ಪೌಡ್ರ್ ಹಾಕ್ತಾಯಿದ್ದೀನಿ, ಒಂದು 100 ಗ್ರಾಮಷ್ಟು ಬಾದಾಮ್ ಪೌಡ್ರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಡ್ರೈ ಫ್ರೂಟ್ಸ್ ನಾನು ಬಾದಾಮಿ ಗೋಡಂಬಿ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವುದ್ಯಾವ್ದು ಇದೆಯೋ ಅದೆಲ್ಲ ಡ್ರೈ ಫ್ರೂಟ್ಸ್ ತೊಗೋಬೋದು. ದ್ರಾಕ್ಷಿ ಮತ್ತು ಇದು ಪಿಸ್ತಾ ಎಲ್ಲ ತೊಗೋಬೋದು. ನೋಡಿ, ಇದು ನಾನು ಮಖಾನು ಸ್ವಲ್ಪ ಗೋಡಂಬಿನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಇವಾಗ ಈಗ ಹಾಲು ಕಾಯ್ದಿರೋ ಹಾಲಿಗೆ ಹಾಕ್ತೀನಿ. ಸಕ್ಕರೆ, ಬಾದಾಮ್ ಪೌಡ್ರು, ಮಖಾನ್ ಪೌಡ್ರು, ಸ್ವಲ್ಪ ತಿಕ್ನೆಸ್ ಬರಲಿ ಅಂತ ಮಖಾನ್ ಪೌಡ್ರನ್ನ ಪೌಡ್ರ್ ಮಾಡಿ ಹಾಕಿದ್ದೀನಿ. ಮಖಾನ್ ಪೌಡ್ರು ಮತ್ತು ಇದು ಬಾದಾಮಿ ಸ್ವಲ್ಪ ಫ್ರೈ ಮಾಡಿ ಹಾಕಿರೋದು. ನೋಡಿ, ಈ ಮಖಾನ್ನ ಹುರಿದಿಟ್ಕೊಂಡಿರೋದನ್ನ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ ಮುಚ್ಚಿಟ್ರೆ ಮಖಾನ್ ಪಾಯಸ ಆಯಿತು. ಮಖಾನ್ ಪಾಯಸ ರೆಡಿ ಅಂತಲೇ ತಿಳ್ಕೊಳ್ಳಿ. ನೋಡಿ, ಇದನ್ನು ಮುಚ್ಚಿಟ್ರೆ ಅದೆಲ್ಲ ನೆನ್ಕೊಂಡು ಹಾಲನ್ನೆಲ್ಲ ಎಳ್ಕೊಡುತ್ತೆ. ಆವಾಗ ತುಂಬ ರುಚಿ ಕೊಡುತ್ತೆ ಮಖಾನ್ ಪಾಯಸ. ನೋಡಿ, ಇವಾಗ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಕೊಡಿ ಮಖಾನ್ ಪಾಯಸಕ್ಕೆ. ಮಿಕ್ಸ್ ಕೊಟ್ಟು ನೋಡಿದ್ರಾ, ಇವಾಗ ಇಷ್ಟು ತಿಕ್ನೆಸ್ ಇದೆ. ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ಇನ್ನೂ ಗಟ್ಟಿನ ಸ್ವಲ್ಪ ಗಟ್ಟಿ ಆಗುತ್ತೆ, ತುಂಬ ಗಟ್ಟಿ ಏನು ಅನಿಸಲ್ಲ, ಸ್ವಲ್ಪ ಗಟ್ಟಿ ಆಗುತ್ತೆ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಈಗ ಬನ್ನಿ ಡ್ರೈ ಫ್ರೂಟ್ಸ್ನೆಲ್ಲ ಫ್ರೈ ಮಾಡಿ ಹಾಕೋಣ. ಬಾದಾಮಿ ಗೋಡಂಬಿ ತುಪ್ಪದಲ್ಲಿ ಫ್ರೈ ಮಾಡಿ ಮಖಾನ್ ಪಾಯಸಕ್ಕೆ ಸೇರಿಸೋಣ. ತುಪ್ಪ ಕಾಯ್ದಿದೆ. ಈಗ ಬಾದಾಮಿ ಗೋಡಂಬಿ ಹಾಕಿ ಫ್ರೈ ಮಾಡಿದಾಯಿತು. ಅದನ್ನು ಒಂದು ಕಡೆ ತೆಗೆದಿಟ್ಕೊಂಡು ಇವಾಗ ಇದಕ್ಕೆ ಹಾಕೋಣ. ನೋಡಿ, ಹಾಕ್ತಾಯಿದ್ದೀನಿ. ಹಾಕಾಯಿತು. ಇವಾಗ ನೋಡಿ, ಇಲ್ಲಿ ಮಖಾನು ಚಾಟ್ಸ್ ಮಾಡೋಕ್ಕೆ ತೊಗೊಂಡಿದ್ದೀನಿ. ಮಖಾನ್ ಚಾಟ್ಸ್ಗೆ ನಾನು ಮಖಾನ್ ಚಾಟ್ಸ್ಗೆ ಏನೇನು ಬೇಕಂದರೆ ಫ್ರೈ ಮಾಡೋಕ್ಕೆ ಸ್ವಲ್ಪ ತುಪ್ಪ ಬೇಕು, ಅಚ್ಚ ಖಾರದ ಪುಡಿ 1 ಟೇಬಲ್ ಸ್ಪೂನು, ಅರ್ಶಿನದ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಅಷ್ಟೇ ಮಖಾನ್ಗೆ. ನೋಡಿ, ಈಗ ಫ್ರೈ ಮಾಡ್ತಾಯಿದ್ದೀನಿ. ಉಪ್ಪು ಹಾಕಿಲ್ಲ, ಅರ್ಶಿನದ ಪುಡಿ, ತುಪ್ಪ, ಮತ್ತು ಆಮೇಲೆ ಇದನ್ನು ಹಾಕ್ತೀನಿ, ಏನದು ಅಚ್ಚ ಖಾರದ ಪುಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಇದು ಗರ್ಗರಿಯಾಗಿ ಕ್ರಿಸ್ಪಿಯಾಗಿ ಬರಬೇಕಾಗಿ ಫ್ರೈ ಮಾಡಿ. ಸಾಫ್ಟಾಗಿರುತ್ತೆ ಮಖಾನು, ಅದು ಕ್ರಿಸ್ಪಿ ಆಗೋವರೆಗೂ ಫ್ರೈ ಮಾಡೋದು ಸಾಕು. ನೋಡಿ, ಹಿಂಗೆ ಪ್ರೆಸ್ ಮಾಡಿದ್ರೆ ಪುಡಿ ಆಗಬೇಕು. ನೋಡಿ, ಇದಕ್ಕೆ ಒಂದು ಕ್ಯಾರೆಟು, ಒಂದು ಟೊಮೊಟೊ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು, ರುಚಿಗೆ ಮತ್ತಷ್ಟು ಉಪ್ಪು, ಮತ್ತು ಒಂದು ನಿಂಬೆಹಣ್ಣು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮಕ್ಕಾನ್ನ ಫ್ರೈ ಮಾಡಿದ್ನಲ್ಲ, ಅದಕ್ಕೆಲ್ಲ ಹಾಕಿ ಮಿಕ್ಸ್ ಮಾಡಿದ್ರೆ ಮಕ್ಕಾನ್ ಚಾಟ್ಸ್ ರೆಡಿ. Thank you friend, ಧನ್ಯವಾದಗಳು.